Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಸ್ ನೋಡಿ, ಮುಂದೆ ಏನಾದರೂ ಸಿಎಂ ಬದಲಾವಣೆ ಆಗಬಹುದಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನೂ ಹೇಳಿಕೆ ಕೊಡ್ತಾರೆ, dk shivakumar ಹೇಳಿಕೆ ಕೊಡ್ತಾರೆ. ಬದಲಾವಣೆ ಯಾವಾಗ? ಸಂಜೆ ಆರು ಗಂಟೆಗೆ ಮಲ್ಲಿಕಾರ್ಜುನ್ ಖರ್ಗೆ ಆಗಮನ ಆಗ್ತಾ ಇದೆ. ದೆಹಲಿಯಿಂದ ಬೆಂಗಳೂರಿಗೆ ಖರ್ಗೆ ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ನಾಳೆ ಬೆಳಗ್ಗೆ ಖರ್ಗೆ ಅವರ ಭೇಟಿಗೆ ಟೈಮ್ ಕೇಳಿದ್ದಾರೆ ಸಿಎಂ ಟೀಮ್. ಇವತ್ತು ಸಂಜೆನೆ ಖರ್ಗೆ ಅವರನ್ನ ಭೇಟಿ ಮಾಡ್ತಾರಂತೆ dk shivakumar ಅವರ ಟೀಮ್ ಎನ್ನಲಾಗ್ತಾ ಇದೆ. ನೋಡಿ, ಇಲ್ಲೂ ಕೂಡ ಪೈಪೋಟಿ ಇದೆ. ಸಿದ್ದರಾಮಯ್ಯನವರು ಅಥವಾ ಅವರ ಟೀಮ್ ನಾಳೆ ಖರ್ಗೆ ಅವ್ರನ್ನ ಭೇಟಿ ಮಾಡಬೇಕು ಅಂತ ಇದ್ರೆ ಒಂದ್ ಹೆಜ್ಜೆ ಮುಂದೆ ಹೋಗಿ dk shivakumar ಅವರ ಟೀಮ್ ಖರ್ಗೆ ಅವರನ್ನ ಇವತ್ತೇ ಭೇಟಿ ಆಗ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಭೇಟಿ ಸಾಧ್ಯವಾಗುತ್ತಾ ನೋಡ್ಬೇಕಿದೆ. ಇವತ್ತು ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಯಿಂದ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಅವರನ್ನ ಭೇಟಿ ಮಾಡಬೇಕು ಅಂತ dk shivakumar ಅವರ ಟೀಮ್ ತಯಾರಿ ಮಾಡ್ಕೊಂಡಿದೆಯಂತೆ. ಇದೇ ವಿಚಾರ ಇನ್ಯಾವ್ದಿರುತ್ತೆ, ನಮ್ಮಣ್ಣಂಗೆ ಯಾವಾಗ ಸಿಎಂ ಸ್ಥಾನ ಕೊಡಿಸ್ತೀರಿ ಅಂತ. ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆಗ್ಬೇಕಂತ ಅವರ ಬೆಂಬಲಿಗರು. ಚೇಂಜ್ ಆದ್ರೂ ಕೂಡ ಈ ಒಂದು ಎರಡ್ ಮೂರು ವಾರದ ಹಿಂದೆ ಒಂದು ಆಪ್ಷನ್ ಇತ್ತು, ಚೇಂಜ್ ಆದ್ರೂ ಕೂಡ ನೀವು ದಲಿತ ಅಥವಾ ಅಹಿಂದ ನಾಯಕರಿಗೆ ಕೊಡಬೇಕು ಅಂತೇಳಿ ಕೂಡ. ಬಟ್ ಈಗ ಸಿದ್ದರಾಮಯ್ಯನವರೇ ಇರ್ತಾರಾ, ಕಂಟಿನ್ಯೂ ಆಗ್ತಾರಾ, dk shivakumar ಅವರಿಗೆ ಅಧಿಕಾರ ಸಿಗುತ್ತಾ? ಈ ಪೈಪೋಟಿ, ಈ ಚರ್ಚೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ನೋಡೋಣ, ಖರ್ಗೆ ಅವರು ಇವತ್ತು ಬೆಂಗಳೂರಿಗೆ ಬಂದ ನಂತರ ನಾನೇ ಫಸ್ಟ್ ಭೇಟಿ ಆಗ್ಬೇಕು ಅಂತೇಳಿ, ನಾವೇ ಭೇಟಿ ಆಗ್ಬೇಕು ಅಂತೇಳಿ dk shivakumar ಅವರ ಬೆಂಬಲಿಗರು. ಮತ್ತೊಂದು ಕಡೆ ನಾವು ನಾಳೆ ಭೇಟಿ ಮಾಡಬೇಕು ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರು ತಯಾರಿ ಮಾಡ್ಕೊಂಡಿದ್ದಾರಂತೆ. ಯಾರು ಭೇಟಿ ಫಸ್ಟ್ ಆಗ್ತಾರೋ ಅವರಿಗೆ ವರ ಸಿಗುತ್ತೆ ಅಂತನಾ? ಹಂಗೇನಿರಲ್ಲ. ಹೈಕಮಾಂಡ್ ಏನ್ ಚರ್ಚೆ ಮಾಡಿರುತ್ತೆ, ಹೈಕಮಾಂಡ್ ಏನ್ ತೀರ್ಮಾನ ಮಾಡಿರುತ್ತೆ, ಅದೇ ತೀರ್ಮಾನವೇ ಅಂತಿಮ. ಇಲ್ಲಿಗೆ ಬಂದ ತಕ್ಷಣ ಯಾರು ಫಸ್ಟ್ ಭೇಟಿ ಮಾಡ್ತಾರೆ, ಆದ ತಕ್ಷಣ ಏನು ಬದಲಾವಣೆಗಳಾಗಲ್ಲ ಅಂತ ಬದಲಾವಣೆಗಳು ನೋಡೋಣ. ಇವತ್ತು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದ ನಂತರ ಯಾರ್ಯಾರು ಅವರನ್ನ ಭೇಟಿ ಆಗ್ಬಹುದು, ಯಾವ್ಯಾವ ವಿಚಾರಕ್ಕೆ ಅಂತ. ಕೆಲವರು ಸಚಿವ ಸ್ಥಾನದ ಆಕಾಂಕ್ಷಿಗಳು ಕೂಡ ಇದ್ದಾರೆ, ಆ ಲಾಬಿಗೋಸ್ಕರನೂ ಭೇಟಿ ಮಾಡೋರು ಇದ್ದಾರೆ dk shivakumar ಅವರು ಹೇಳಿರೋ ಹಾಗೆ. ಬಟ್ ಸಿದ್ದರಾಮಯ್ಯನವ್ರನ್ನ ಕಂಟಿನ್ಯೂ ಮಾಡಿ ಅಂತ ಭೇಟಿ ಮಾಡೋರು ಇದ್ದಾರೆ. dk shivakumar ಅವರಿಗೆ ಸಿಎಂ ಅಧಿಕಾರ ಸಿಗ್ಲೇಬೇಕು, ಅದು ಈ ಅವಧಿಲೇ ಸಿಗ್ಬೇಕು. ಎರಡೂವರೆ ವರ್ಷ ಆಗೋಯ್ತು, ಸರ್ಕಾರ ಈಗ ಅರ್ಧ ವರ್ ಅರ್ಧ ಅವಧಿ ಮುಗ್ದೋಯ್ತು, ಇನ್ನು ಅರ್ಧ ಅವಧಿಗೆ ಸಿಎಂ ಆಗಿ dk shivakumar ಇರಬೇಕು ಅನ್ನುವಂಥ ಬೆಂಬಲಿಗರು ಇದ್ದಾರೆ. ಬಟ್ ಶಾಸಕರ ಸಂಖ್ಯಾಬಲ ಅಂತ ನೋಡಕ್ ಹೋದಾಗ ಸಿದ್ದರಾಮಯ್ಯನವರಿಗೆ ಇರುವಷ್ಟು ಬಲ, ಬೆಂಬಲ dk shivakumar ಅವರಿಗೆ ಇಲ್ಲ. ಪಕ್ಷ ಸಂಘಟನೆ ಮಾಡಿದ್ದಾರೆ ನಿಜ, ಕಾಂಗ್ರೆಸ್ಸನ್ನ ಅಧಿಕಾರಕ್ಕೆ ತರುವಲ್ಲಿ ಶ್ರಮ ಹಾಕಿದ್ದಾರೆ ನಿಜ. ಆದ್ರೆ ಶಾಸಕರ ಬಲ ಅಂತ ಹಿಂತಿರುಗಿ ನೋಡಿದಾಗ ಸಿದ್ದರಾಮಯ್ಯನವ್ರಿಗೆ ಸಿಗುವಷ್ಟು ಬೆಂಬಲ ಅಲ್ಲಿ ಸಿಗಲ್ಲ. ಹಾಗಾಗಿ ಹೈಕಮಾಂಡ್ ಸಿದ್ದರಾಮಯ್ಯನವ್ರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅಂದ್ರೆ ಕಾರಣಗಳಿಲ್ಲ.
ಅದುವೇ ಈಗ ಮುಳುವಾಗಿರೋದು dk shivakumar ಅವರಿಗೆ. ಅಧಿಕಾರ ಬದಲಾವಣೆ ಆಗುತ್ತಾ, ನಾಯಕತ್ವವನ್ನ ಬೇರೆಯವ್ರು ವಹಿಸ್ಕೊಳ್ತಾರಾ? ಸಿಎಂ ಕುರ್ಚಿ ಅಂತೂ ಖಾಲಿ ಇಲ್ಲ, ಅದು ಒಂದು ಫೈನಲ್ ಹೇಳಿಕೆ. ಸಿದ್ದರಾಮಯ್ಯನವ್ರು ಹೇಳೋದು ಅದೇ, ಅವ್ರ ಬೆಂಬಲಿಗರು ಹೇಳೋದು ಅದೇ, ಹೋಮ್ ಮಿನಿಸ್ಟರ್ ಹೇಳೋದು ಅದೇ, ಎಲ್ಲರೂ ಅದನ್ನೇ ಹೇಳ್ತಾರೆ, ಹೈಕಮಾಂಡ್ ಹೇಳೋದು ಅದೇ. ಆದ್ರೆ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ಒಪ್ಪಂದ ಆಗಿತ್ತಾ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಹದಿನೆಂಟನೇ ತಾರೀಕುವರೆಗೂ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತಲ್ಲ ದೆಹಲಿಯಲ್ಲಿ, ಸಿ ಎಂ ಯಾರಾಗಬೇಕು ಅಂತೇಳಿ. ಆ ಸಂದರ್ಭದಲ್ಲಿ ಏನಾದರೂ ಒಪ್ಪಂದ ಆಗಿತ್ತಾ? ಎರಡೂವರೆ ವರ್ಷ ಸಿದ್ದರಾಮಯ್ಯನವ್ರು ಇರ್ತಾರೆ ಸಿ ಎಂ ಆಗಿ, ಎರಡೂವರೆ ವರ್ಷ dk shivakumar ಇರ್ತಾರೆ, ಹಂಗೇನಾದ್ರೂ ಒಪ್ಪಂದ ಮಾಡ್ಕೊಂಡಿದ್ರಾ? ಆ ಒಪ್ಪಂದದಂತೆಯೇ ಸಿದ್ದರಾಮಯ್ಯನವರು ಕುರ್ಚಿ ಬಿಟ್ಕೊಡ್ಬೇಕು ಅಂತ ಏನಾದ್ರೂ ಇದೆಯಾ? ಡಿ ಕೆ ಸುರೇಶ್ ಅವ್ರು ಹೇಳಿದ್ದು ಅದನ್ನೇ, ಸಿದ್ದರಾಮಯ್ಯನವ್ರು ಯಾವತ್ತೂ ಕೂಡ ಕೊಟ್ಟ ಮಾತಿಗೆ ತಪ್ಪಿಲ್ಲ, ಕೊಟ್ಟ ಮಾತಿನಂತೆಯೇ ನಡ್ಕೊಂಡು ಹೋಗಿದ್ದಾರೆ, ಹಾಗಾಗಿ ಈಗಲೂ ಮುಂದೆಯೂ ಕೊಟ್ಟ ಮಾತಿನಂತೆಯೇ ನಡ್ಕೊಂಡು ಹೋಗ್ತಾರೆ ಅಂತ. ಬಟ್ ಸಿದ್ದರಾಮಯ್ಯನವರು ಆ ವಿಚಾರವನ್ನ ಆ ರೀತಿ ಹೇಳಲೇ ಇಲ್ಲ. ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತಂದಿದ್ವಿ, ನಡೆದಂತೆ ನುಡಿದಂತೆಯೇ ನಡ್ಕೊಂಡು ಹೋಗ್ತಿದೀವಿ ಅಂದ್ರು. ಆ ವಿಚಾರ ಅಲ್ಲಿ ಬರಲೇ ಇಲ್ಲ. ಹಾಗಾಗಿ ಈ ಅಧಿಕಾರ ಅಥವಾ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥ ಒಪ್ಪಂದ ನಮ್ಗೆ ಯಾರಿಗೂ ಗೊತ್ತಿಲ್ಲದ ವಿಚಾರ. ಅಲ್ಲಿ ಇದ್ದಂಥವ್ರು ಹೈಕಮಾಂಡ್ ನಾಯಕರು ಸಿದ್ದರಾಮಯ್ಯನವರು, dk shivakumar ಅವರು. ಅವ್ರ ಬೆಂಬಲಿಗರು ಯಾರಾದರೂ ಇದ್ರೋ ಏನೋ, ಅವರಿಗೂ ಕೂಡ ಯಾರಿಗೂ ಬಾಯಿ ಬಿಡಬೇಡಿ, ಪವರ್ ಶೇರಿಂಗ್ ಬಗ್ಗೆ ಮಾತೇ ಆಡಬೇಡಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಆಗಾಗ ಕೆಲವ್ರು ಬೆಂಬಲಿಗರು ಹೇಳ್ತಾನೆ ಇದ್ರು, ಈಗ ಅವ್ರ ಬಾಯಿ ಕೂಡ ಮುಚ್ಚಿಸಿದ್ದಾರೆ. ಬಟ್ ಈಗ ಒಂದು ಸಚಿವ ಸಂಪುಟ ಪುನಾರಚನೆ ಆಗುತ್ತಾ? ಆದರೂ ಸಂಪುಟದಿಂದ ಯಾರು ಹೊರಗೆ ಹೋಗ್ತಾರೆ, ಸಂಪುಟದಲ್ಲಿ ಯಾರಿಗೆ ಹೊಸದಾಗಿ ಅವಕಾಶ ಕೊಡ್ಬೋದು, ಅದ್ರ ಬಗ್ಗೆ ಕೂಡ ಒಂದು ಚರ್ಚೆ ಇದೆ. ಇವತ್ತು ಖರ್ಗೆ ಅವರನ್ನ ಭೇಟಿ ಆದ್ರೆ ಆ ವಿಚಾರಗಳು ಕೂಡ ಚರ್ಚೆ ಆಗ್ಬಹುದು. ನಮಗೆ ಸಚಿವ ಸ್ಥಾನವನ್ನ ಕೊಡಿ, ನಾವು ಮಂತ್ರಿ ಆಗ್ಬೇಕು ಅಂತ ದುಂಬಾಲ್ ಬೀಳುವಂತ ಆಕಾಂಕ್ಷೆಗಳೇನು ಕಮ್ಮಿ ಇಲ್ಲ. ಅದು dk shivakumar ಅವರ ಬೆಂಬಲಿಗ ಶಾಸಕರು ಇರ್ಬೋದು ಅಥವಾ ಸಿದ್ದರಾಮಯ್ಯನವರ ಬೆಂಬಲಿಗ ಶಾಸಕರು ಇರ್ಬೋದು, ಅವರಿಗೂ ಕೂಡ ಮಂತ್ರಿಗಿರಿ ಬೇಕು ಅನ್ನೋ ಆಸೆ ಇರುತ್ತೆ. ಆ ರೀತಿಯಾಗಿ ಒಂದು ದುಂಬಾಲ್ ಬೀಳ್ಬೋದು. ಮತ್ತೊಂದು ಪ್ರಮುಖವಾದ ಮ್ಯಾಟರ್ ಅಂತ ಬಂದಾಗ ಅಲ್ಲಿ ಸಿಎಂ ಬದಲಾವಣೆ ವಿಚಾರ. ಸಿಎಂ ಸಿಎಂ ಬದಲಾವಣೆ ಆಗ್ತಾರೆ ಅನ್ನುವಂಥ ಚರ್ಚೆ ಈಗಲ್ಲ, ಎರಡ್ ಮೂರು ತಿಂಗಳಿಂದಾನು ಚರ್ಚೆ ಆಗ್ತಾನೆ ಇದೆ. ನವೆಂಬರ್ ಕ್ರಾಂತಿ ಅಂದ್ರು ಈಗ ನವೆಂಬರ್ ಇಪ್ಪತ್ತೊಂದು ಏನ್ ಕ್ರಾಂತಿಯೋ ಆದಂತಿಲ್ಲ. ಬಟ್ ನವೆಂಬರ್ ಎಂಡ್ ಸಂದರ್ಭದಲ್ಲಿ ಏನಾದ್ರೂ ಆಗುತ್ತಾ, ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತಾ ಗೊತ್ತಿಲ್ಲ, ನೋಡೋಣ. ಇವತ್ತು ಖರ್ಗೆ ಅವರನ್ನ ಯಾರೆಲ್ಲ ಭೇಟಿ